ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸ್ದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರುವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ ಸ್ನೇಹಿತರೆ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಸೀರೆಗೆ ನಾವು ಕ್ರೋಶ ಒಂದು ಕುಚ್ಚನ್ನು ಸಿಲ್ಕ್ ಥ್ರೆಡ್ಡಲ್ಲಿ ಹಾಕುವಂಥದ್ದನ್ನ ಹಾಕುವಂಥದ್ದಕ್ಕೆ ಏನೆಲ್ಲ ಬೇಕು ಅನ್ನೋದನ್ನು ನೋಡೋಣ ಸ್ನೇಹಿತರೆ. ನಾನು ಇವತ್ತು ನೋಡಿ ಹಾಕೋದಕ್ಕೆ ಹಾಕೋದು ಡಿಸೈನನ್ನೇ ತೋರಿಸ್ತಾ ಇಲ್ಲ ನಾನು. ಸೊ ಸೀರೆಗಳಿಗೆ ನಾವು ಕ್ರೋಶ ವರ್ಕನ್ನು ಮಾಡುವಾಗ ಏನೆಲ್ಲ ಬೇಸಿಕ್ಕಲ್ಲಿ ಏನೆಲ್ಲ ಬೇಕು ಅನ್ನೋದನ್ನು ನಾನು ಹೇಳ್ತೀನಿ ನೋಡಿ. ಈ ಒಂದು ಸೀರೆಗೆ ನಾನು ಹಾಕಬೇಕಾಗಿದೆ ಈಗ ಕ್ರೋಶ ಒಂದು ಕುಚ್ಚನ್ನು ಹಾಕಬೇಕು ಈ ಒಂದು ಸೀರೆಗೆ. ಈ ಸೀರೆನೂ ಅಷ್ಟೇ ಕೊಟ್ಟಿದ್ದರು ನನಗೆ ಬೇರೆಯವರು, ಒಂದು ಮೂರು ಸೀರೆಯನ್ನು ಕೊಟ್ಟಿದ್ದಾರೆ ನನಗೆ. ಸೀರೆಯ ಒಂದು ಸೀರೆಗಳಿಗೆ ಕುಚ್ಚನ್ನು ಹಾಕೋದಕ್ಕೆ ಅಂತಂದು ಹೇಳ್ಬಿಟ್ಟು ಫಸ್ಟು ನಾನು ಈ ಒಂದು ಸೀರೆಗೆ ಹಾಕ್ತೀನಿ ನಾನು. ಇದು ಪಲ್ಲು ಬಂದುಬಿಟ್ಟು ಈ ಕಲರಲ್ಲಿದೆ, ಆಮೇಲೆ ಬಾರ್ಡರ್ ಒಂದು ರೀತಿ ಕಲರ್ ಇದೆ, ಒಳಗಡೆ ಒಂದು ರೀತಿ, ಅಂದರೆ ಮೂರು ಕಲರಲ್ಲಿದೆ ಇದು. ನಾನು ಎರಡು ಕಲರನ್ನು ಈ ಒಂದು ಸೀರೆಗೆ ಯೂಸ್ ಮಾಡ್ತಾ ಇದ್ದೀನಿ, ಕಾಂಟ್ರಾಸ್ಟ್ ಕಲರನ್ನು. ಈ ಒಂದು ಡಿಸೈನನ್ನು ಹಾಕೋದಕ್ಕೆ ಹೇಳಿದ್ದಾರೆ ಅವರು. ಈ ಒಂದು ಸೀರೆ ನೋಡಿ, ಈ ಒಂದು ಸೀರೆಯ ಡಿಸೈನ್ ಈ ರೀತಿ ಇದೆಯಲ್ಲ, ಇದೇ ಸೇಮ್ ಇದೇ ಡಿಸೈನನ್ನು ಹಾಕಿ ಅಂತ ಹೇಳಿದ್ದಾರೆ. ನಾನು ಹಾಗಾಗಿಬಿಟ್ಟು ಇದೇ ಡಿಸೈನನ್ನು ಹಾಕ್ತೀನಿ ನಾನು. ಒಂದು ಸ್ವಲ್ಪ ಕುಚ್ಚು ಒಂದು ಸ್ವಲ್ಪ ಲಾಂಗ ಬರಬೇಕು ಅಂತ ಹೇಳಿದ್ದಾರೆ ನೋಡಿ. ಈ ಒಂದು ಸೀರೆ ಡಿಸೈನು ಅಷ್ಟೇ ನೋಡಿ ಯಾವ ರೀತಿ ಇದೆ ಅನ್ನೋದನ್ನು ನಿಮಗೆ ಕಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ. ಈ ಡಿಸೈನು ನಾನೇ ಹಾಕಿರುವಂಥದ್ದು ಸೀರೆಗೆ ಒಂದು ಈ ಸೀರೆಗೆ ಒಂದು ಕ್ರೋಶ ಒಂದು ಕುಚ್ಚ ಡಿಸೈನನ್ನು ಹಾಕಿದ್ದೀನಿ. ಇದೇ ಥರ ಡಿಸೈನನ್ನು ಹಾಕಿ ಅಂದ್ಬಿಟ್ಟು ಕೊಟ್ಟಿದ್ದಾರೆ. ಹಾಗಾಗಿಬಿಟ್ಟು ನಾನು ಇದೇ ರೀತಿಯಾಗಿರುವಂಥ ಡಿಸೈನನ್ನು ನಾನು ಈ ಒಂದು ಸೀರೆಗೆ ಕೆಳಗಡೆ ಇರುವಂಥ ಸೀರೆಗೆ ಹಾಕ್ತೀನಿ ನಾನು. ನೆಕ್ಸ್ಟು ಅಷ್ಟೇ ಇನ್ನೂ ಬೇರೆ ರೀತಿಯಾಗಿರುವಂತಹ ಇನ್ನೂ ಎರಡು, ಅಂದರೆ ಒಟ್ಟು ಟೋಟಲಾಗಿ ಮೂರು ಸೀರೆಯನ್ನು ಕೊಟ್ಟಿದ್ದಾರೆ. ಅವು ಮೂರು ಡಿಸೈನು ಅಷ್ಟೇ ಬೇರೆ ಬೇರೆ ಡಿಸೈನ್ಗಳನ್ನು ಹೇಳಿದ್ದಾರೆ. ನಾನು ಸದ್ಯಕ್ಕೆ ಇದೊಂದು ಡಿಸೈನನ್ನು ನಾನು ತೋರಿಸ್ತಾ ಇದ್ದೀನಿ, ಈ ಸೀರೆಗೆ ಹಾಕ್ತೀನಿ. ನೆಕ್ಸ್ಟ್ ಬಂದ್ಬಿಟ್ಟು ಈ ರೀತಿಯಾಗಿರುವಂಥದ್ದು ಒಂದು ಸೀರೆಯನ್ನು ಕೊಟ್ಟಿದ್ದಾರೆ. ಇದು ಅಷ್ಟೇ ನೋಡಿ, ಬಾರ್ಡರು ಮತ್ತು ಒಳಗಡೆ ಎರಡು ಕಲರಲ್ಲಿದೆ. ಇದಕ್ಕೂ ಎರಡು ಕಲರ್ ಥ್ರೆಡ್ಡನ್ನು ತೊಗೊಂಡಿದ್ದೀನಿ. ನಾವು ಸೀರೆಗೆ ಕುಚ್ಚನ್ನು ಹಾಕುವಾಗ ಅಷ್ಟೇ ಯಾವಾಗಲೂ ಎರಡು ಕಲರಲ್ಲಿ ಕಾಂಟ್ರಾಸ್ಟ್, ಅಂದರೆ ಬಾರ್ಡರ್ ಕಲರು ಮತ್ತು ಒಳಗಡೆ ಏನು ಒಳಗಡೆ ಬಂದಿರುತ್ತೆ ನೋಡಿ ಡಿಸೈನು, ಆ ಥರ ಕಲರ್ ಎರಡು ಕಲರಲ್ಲಿ ನಾವು ಹಾಕಬೇಕಾಗುತ್ತೆ ನೋಡಿ. ಈ ಒಂದು ಸೀರೆಯನ್ನು ಕೊಟ್ಟಿದ್ದಾರೆ. ಇದಕ್ಕೆ ಬೇರೆ ಒಂದು ಡಿಸೈನನ್ನು ಹೇಳಿದ್ದಾರೆ. ಇದು ತುಂಬಾ ಒಂದು ಗ್ರ್ಯಾಂಡ್ ಇರುವಂಥ ಡಿಸೈನನ್ನು ಹೇಳಿದ್ದಾರೆ. ಆ ಗ್ರ್ಯಾಂಡಲ್ಲಿರುವಂಥ ಡಿಸೈನನ್ನು ನಾನು ಹಾಕುವಾಗ ಅಥವಾ ಹಾಕಿದ ಮೇಲೆ ತೋರಿಸ್ತೀನಿ ಸ್ನೇಹಿತರೆ. ನಾನು ನಾನಂತೂ ತುಂಬ ಒಂದು ಸೀರೆಗಳಿಗೆ ಕ್ರೋಶ ಒಂದು ಕುಚ್ಚು ಡಿಸೈನನ್ನು ಕುಚ್ಚನ್ನು ಹಾಕ್ತೀನಿ, ತುಂಬ ಸೀರೆಗಳಿಗೆ ಹಾಕಿದ್ದೀನಿ ಸಹ. ನೋಡಿ ಈ ಸೀರೆ ಈ ರೀತಿಯಲ್ಲಿದೆ. ಇದು ಬಾರ್ಡರು ಒಂದು ಸ್ವಲ್ಪ ತುಂಬ ಗ್ರ್ಯಾಂಡಲ್ಲೇ ಇದೆ ಅಂತ ಹೇಳ್ಬೋದು ಸೀರೆ ಅಲ್ವಾ. ನೀವು ಅಷ್ಟೇ ಕಮೆಂಟಲ್ಲಿ ನೀವು ಹೇಳಿ ಸ್ನೇಹಿತರೆ ಅಂತ ಹೇಳ್ತಾ ನೋಡಿ. ಈ ಒಂದು ಸೀರೆಗಳಿಗೆ ನಾವು ಕುಚ್ಚು ಹಾಕೋದಕ್ಕೆ ಬೇಸಿಕ್ಕಾಗಿ ಏನೊಂದು ಐಟಮ್ಸ್ಗಳು ಯಾವೆಲ್ಲ ಬೇಕು ಅನ್ನೋದನ್ನು ನೋಡೋಣ ನೋಡಿ. ನಾವು ಸೀರೆಯ ಕ್ರೋಶ ಒಂದು ವರ್ಕನ್ನು ಮಾಡುವಾಗ ನಮಗೆ ಬೇಸಿಕ್ಕಾಗಿ ಬೇಕಾಗಿರುವಂಥ ಬೀಡ್ಸು, ನಾವು ಬೀಡ್ಸನ್ನು ಯೂಸ್ ಮಾಡ್ತೀವಿ ಅಂದರೆ ನಾವು ಯಾವ ಥರ ಬೀಡ್ಸ್ ಬೇಕಾದ್ರೂ ತೊಗೋಬೋದು. ನಾನು ಸೀರೆ ಡಿಸೈನನ್ನು ತೋರಿಸಿದೆ ನೋಡಿ, ಸೇಮ್ ಅದೇ ಒಂದು ಬೀಡ್ಸನ್ನು ತೊಗೊಂಡಿದ್ದೀನಿ. ಅವರು ಹೇಳಿದರು ಇದೇ ಥರನೇ ನನಗೆ ಹಾಕಬೇಕು ಅಂತ, ಹಾಗಾಗಿಬಿಟ್ಟು ಈ ಒಂದು ಬೀಡ್ಸ್ಗಳನ್ನು ತೊಗೊಂಡಿದ್ದೀನಿ. ಇನ್ನು ಮೇಯ್ನ್ ಬೇಕಾಗಿರೋದು ಕ್ರೋಶ, ಒಂದು ಕ್ರೋಶ ಡಿಸೈನನ್ನು ಎಳೆಯೋದಕ್ಕೆ ಸಿಲ್ಕ್ ಥ್ರೆಡ್ಡಲ್ಲಿ ನಮಗೆ ಒಂದು ಇದು ಬೇಕಾಗುತ್ತೆ ಕ್ರೋಶ, ಇದಕ್ಕೆ ಹಿಂಗೆ ಕಡ್ಡಿ ಅಂತೀವ ಅದು. ಇವು ಸೀರೆ ಕುಚ್ಚಿಗೆ ಹಾಕೋದಕ್ಕೆ ಅಂತಲೇ ಬೇರೆ ಒಂದು ನೀಡಲ್ಸ್ ಇರ್ತವೆ ನೋಡಿ. ನನ್ನ ಹತ್ರ ಮೂರು ಥರನೂ ನೀಡಲ್ಸ್ ಇದ್ದಾವೆ ನನಗೆ. ಅಂದರೆ ಬೀಡ್ಸ್, ಚಿಕ್ಕ ಬೀಡ್ಸ್ ಹಾಕುವಾಗ ಒಂಥರ ಯೂಸ್ ಮಾಡ್ತೀನಿ, ಇನ್ನು ಎಳೆಯುವಾಗ ಒಂದು ಯೂಸ್ ಮಾಡ್ತೀನಿ ನಾನು. ಇದಕ್ಕೆ ನೋಡಿ ನಾನು ಸಿಲ್ಕ್ ಥ್ರೆಡನ್ನು ಆರು ಎಳೆ ದಾರವನ್ನು ಮಾಡಿಕೊಂಡು ನಾನು ಸುತ್ತಿ ರೆಡಿ ಮಾಡಿ ತೊಗೊಂಡಿದ್ದೀನಿ ನಾನು. ನಿಮಗೆ ಬೇಕಪ್ಪ ಅಂದರೆ ಕಮೆಂಟಲ್ಲಿ ನೀವು ತಿಳಿಸಿ ಈ ಈ ರೀತಿಯಾಗಿರುವಂತಹ ಆರು ಎಳೆ ದಾರವನ್ನು ಯಾವ ರೀತಿ ಮಾಡೋದು ಅಂತ ನಾನು ನೆಕ್ಸ್ಟ್ ಸೀರೆಗೆ ನಾನು ಸುತ್ಕೊಳ್ತೀನಿ ನೋಡಿ. ಆವಾಗ ಬೇಕಾದರೆ ನಿಮಗೆ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ಕಮೆಂಟಲ್ಲಿ ತಿಳಿಸಿದರೆ ನಾನು ಶೇರ್ ಮಾಡ್ತೀನಿ. ಈ ರೀತಿಯಾಗಿ ಒಂದು ಆರೆಳೆ ದಾರವನ್ನು ಯಾವ ರೀತಿ ಸುಲಭವಾಗಿ ಯಾವ ರೀತಿ ನಾವು ರೆಡಿ ಮಾಡ್ಕೋಬೋದು ಅನ್ನೋದನ್ನು ನಾನು ಬೇಕಾದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ನಾನು. ನಿಮಗೆ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ಕಮೆಂಟಲ್ಲಿ ತಿಳಿಸ್ಬೋದು ಸ್ನೇಹಿತರೆ. ಇನ್ನು ಬಂದುಬಿಟ್ಟು ನೋಡಿ, ಆ ಸೀರೆಗೆ ತೋರಿಸಿದ್ನಲ್ವ ಎರಡು ಕಲರ್ದ ಒಂದು ಥ್ರೆಡ್ಡನ್ನು ತೊಗೊಂಡಿದ್ದೀನಿ ಅಂತ. ಹಾಗಾಗಿಬಿಟ್ಟು ಇದು ಬಾರ್ಡರ್ ಕಲರೆಲ್ಲ ತೊಗೊಂಡಿದ್ದೀನಿ ನಾನು. ಪಲ್ಲು ಕ ಪಲ್ಲುದು ಒಂದು ಸ್ವಲ್ಪ ಗ್ರ್ಯಾಂಡಾಗಿದೆ ಅಂತಲೇ ಹೇಳ್ಬೋದು ಏನು ಕಲರು. ಹಾಗಾಗಿಬಿಟ್ಟು ನಾನು ಈಗ ಒಂದು ಬಾರ್ಡರ್ ಕಲರು ಮತ್ತು ಒಳಗಡೆ ಏನಿದೆ ಅದೆಲ್ಲ ಜರಿ ಅಂದರೆ ಒಳಗಡೆ ಇದೆಯಲ್ಲ ಆ ಕಲರ್ ತೊಗೊಂಡಿದ್ದೀನಿ. ಇನ್ನು ಸಿಲ್ಕ್ ಥ್ರೆಡ್ ಬೇಕಾಗುತ್ತದೆ ನಾವು ಕುಚ್ಚನ್ನು ಹಾಕಿದಾಗ ಅದನ್ನು ಕಟ್ಟೋದಕ್ಕೆ ಅಂತ. ಇನ್ನು ಸೀಸರ್ ಬೇಕು, ನೆಕ್ಸ್ಟ್ ಒಂದು ಗ್ಲೂ ಬೇಕು. ಗ್ಲೂ ಅಂತೂ ಬೇಕೇ ಬೇಕು. ಗ್ಲೂವನ್ನು ಯೂಸ್ ಮಾಡೋದ್ರಿಂದ ಥ್ರೆಡ್ ಅನ್ನೋಂಥದ್ದು ಫಸ್ಟು ಸ್ಟಾರ್ಟಿಂಗಲ್ಲಿ ಯೂಸ್ ಮಾಡಿದಾಗ ಮತ್ತು ಎಂಡಲ್ಲಿ ಯೂಸ್ ಮಾಡಿದಾಗ ಬಿಚ್ಚೋಗೋದಿಲ್ಲ ಅಂತ ಇಷ್ಟು ಬೇಕಾಗುತ್ತೆ ಬೇಸಿಕ್ಕಾಗಿ ಅಂತ ಹೇಳ್ತಾ ಸ್ನೇಹಿತರೆ. ಸೊ ಈ ಒಂದು ವಿಡಿಯೋವನ್ನು ನಾನು ಎಂಡ್ ಮಾಡಿದ್ದೀನಿ. ನಿಮಗೆ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಈ ಒಂದು ಕುಚ್ಚಾಕೋ ಡಿಸೈನ್ ಶೇರ್ ಮಾಡಿ ಅಂದರೆ ಮಾಡ್ತೀನಿ ನಾನು ಅಂತ ಹೇಳ್ತಾ ಸ್ನೇಹಿತರೆ. ಸೊ ಈ ಒಂದು ವಿಡಿಯೋವನ್ನು ನಾನು ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರೂ ನೋಡಿದ್ದಕ್ಕಾಗಿ ಧನ್ಯವಾದಗಳು ಅಂತ ಹೇಳ್ತಾ, thank you for watching friends.